ಕನ್ನಡ V\S ಮರಾಠಿ, ಬೆಳಗಾವಿ ಮಹಾನಗರ ಪಾಲಿಕೆ ಸಾಮಾನ್ಯ ಸಭೆ ರಣರಂಗ. ರಾಜ್ಯ ಸರ್ಕಾರದ ಕನ್ನಡ ಕಡ್ಡಾಯ ಆದೇಶಕ್ಕೆ ಎಂಇಎಸ್ ಸದಸ್ಯನ ಆಕ್ಷೇಪ. ಸಭೆ ಆರಂಭವಾಗ್ತಾ ಇದ್ದಂತೆ ಸಭೆಯ ಕಾರ್ಯಸೂಚಿ ಮರಾಠಿ ಭಾಷೆಯಲ್ಲಿ ನೀಡುವಂತೆ ಕಿರಿಕ್ ಮಾಡಿದ್ದಾರೆ. ಎಂಎಸ್ಸಿ ಸದಸ್ಯರ ರವಿ ಸಾಳುಂಕೆ ಸೇರಿ ಮೂವರಿಂದು ಸಾಮಾನ್ಯ ಸಭೆಗೆ ಅಡ್ಡಿ. ಪಾಲಿಕೆ ಆಯುಕ್ತೆ ಶುಭಾ ಅವರ ಕನ್ನಡ ಕಡ್ಡಾಯ ಅನುಷ್ಠಾನಕ್ಕೆ ಎಂಇಎಸ್ ವಿರೋಧ. ಎಂಇಎಸ್ ಸದಸ್ಯ ಸಾಳುಂಕೆ ವಿರುದ್ಧ ಬಿಜೆಪಿ ನಾಮನಿರ್ದೇಶನ ಸದಸ್ಯರ ವಾಗ್ದಾಳಿ. ನಾಮನಿರ್ದೇಶನ ಸದಸ್ಯ ರಮೇಶ್ ಸೊಂಟಂಕಿಯಿಂದ ಎಂಇಎಸ್ ಸದಸ್ಯನಿಗೆ ತರಾಟೆ. ಇದು ಕರ್ನಾಟಕ, ಇಲ್ಲಿ ಕನ್ನಡವೇ ಆಡಳಿತ ಭಾಷೆ.
ಅಧ್ಯಕ್ಷರಾದ ಬಿಳಿಮಲೆ ಅವರು ಮಹಾನಗರ ಪಾಲಿಕೆ ಒಳಗೆ ಪ್ರಥಮವಾಗಿ ಮೀಟಿಂಗ್ ಕರೆದಿದ್ದಕ್ಕೆ ಇಲ್ಲೇ ಎಲ್ಲ ಅಧಿಕಾರಿಗಳು ಎಲ್ಲ ಹಂತದೊಳಗೆ ಕನ್ನಡ ಅನುಷ್ಠಾನಕ್ಕೆ ಬರಬೇಕು ಅನ್ನುವಂಥ ವಿಚಾರವನ್ನು ಅವರು ಹೇಳೋದ್ರು. ಆ ಬಳಿಕ ನಮ್ಮಲ್ಲಿ ಪ್ರತಿಯೊಂದು ಹಂತದೊಳಗೆ ಇವತ್ತು ಮೀಟಿಂಗ್ ನೋಟಿಸ್ ಆಗಿರ್ಬೋದು, ನಡಾವಳಿಕೆ ಆಗಿರ್ಬೋದು, ಎಲ್ಲ ಕನ್ನಡದೊಳಗೆ ಬರತ್ತದಾವು. ಇಲ್ಲಿರ್ತಕ್ಕಂಥ ಒಬ್ಬ ಏನೋ ಮಹಾರಾಷ್ಟ್ರ ಏಕೀಕರಣ ಸಮಿತಿಯ ಒಬ್ಬ ಸದಸ್ಯರು ರವಿ ಸಾಳುಂಕೆ ಅಂತೇಳಿ, ಅವಂಗೇನೋ ಮೊದಲಿನಿಂದ 86, 90ರ ಹಿಸ್ಟ್ರಿ ಹೇಳ್ತಾನ, ಏನೋ ಆವಾಗ ಮರಾಠಿ ಬರ್ತಿದ್ದು ಅಂತ, ಅವಾಗ ಮರಾಠಿ ಕಾಗದ ಪತ್ರ ಬೇಕು ಅಂತ ಹೇಳ್ತಾನ. ಅದನ್ನು ನಾವು ಮಹಾಪೌರವಾಗಿರ್ಬೋದು ಅಥವಾ ಕಮಿಷನರ್ ಆಗಿರ್ಬೋದು, ಅವಾಗ ಮರಾಠಿ ಯಾವುದೇ ಪರಿಸ್ಥಿತಿ ಒಳಗೆ ಕೊಡ್ತಕ್ಕದ್ದಲ್ಲ. ಇದು ಕರ್ನಾಟಕ ರಾಜ್ಯ ಸರ್ಕಾರದ ಸತ್ತೋಲೆ ಐತಿ, ಆಡಳಿತದ ಭಾಷೆ ಕನ್ನಡವಾಗಿರಬೇಕು, ಇಲ್ಲಿ ಪ್ರತಿಯೊಂದು ವ್ಯವಹಾರದೊಳಗೆ ಕನ್ನಡದೊಳಗೆ ನಡಿಬೇಕು ಅಂತೇಳಿ ಒಂದು ನಮ್ಮಲ್ಲಿ ಆದೇಶ ಆಗೈತೆ ಸರ್ಕಾರದ. ಅವಂಗ ಕನ್ನಡ ಮರಾಠಿನ ಬೇಕಂತಂದ್ರೆ ಅವೇನು ಹೇಳ್ತಾನು, ನಾವು ಭಾಷಾ ಅಲ್ಪಸಂಖ್ಯಾತರಿದ್ದೇವೆ, ನಮಗೆ ಮರಾಠಿ ಕೊಡಬೇಕು ಅಂತ ಹೇಳ್ತಾನೆ. ನಾವು ಮಹಾರಾಷ್ಟ್ರದಾಗ ಅಕ್ಕಲ್ಕೋಟ ಜತ್ತದಾಗ ನಾವು ಭಾಷಾ ಅಲ್ಪಸಂಖ್ಯಾತರಿದ್ದೇವೆ, ಅಲ್ಲಿ ನಮಗೆ ಕನ್ನಡ ಕಾಗದ ಪತ್ರ ಕೊಡ್ತಾರೇನ, ಕನ್ನಡ ವ್ಯವಹಾರ ನಡೆಸ್ತಾರೇನ? ಇಲ್ಲ. ಅದೇ ರೀತಿ ನಾವು ಅವ್ನಿಗೆ ಏನು ಹೇಳ್ತೀವಿ, ಇಲ್ಲಿ ಕನ್ನಡ ಕಲಿ, ಇಲ್ಲ ಅಂದ್ರೆ ನೀವು ಮರಾಠಿನೇ ಬೇಕಾದ್ರೆ ಮಹಾರಾಷ್ಟ್ರಕ್ಕೆ ಹೋಗು, ಅಲ್ಲಿ ನೀ ಕಾಗದ ಪತ್ರ ಮಹಾರಾಷ್ಟ್ರದಾಗ ಕೇಳ್ಕೊ ಅಂತ. ನಾವು ಮೇಯರ್ಗಾಗಿರಲಿ ಕಮಿಷನರ್ ಆಗಿರಲಿ ಯಾವುದೇ ಪರಿಸ್ಥಿತಿ ಒಳಗೆ ಮರಾಠಿ ಒಳಗೆ ಒಂದು ಬಿಡಿಕಾಸಿನ ಒಂದು ಕಾಗದ ಸುದ್ದ ನಾವು ಕೊಡುವಂಥ ಪರಿಸ್ಥಿತಿ ಕೊಡೋದಿಲ್ಲ. ನಾವು ಕೊಟ್ಟಿದ್ದಾದ್ರೆ ನಾವು ಮೇಯರ್ನು ಬಿಡೋದಿಲ್ಲ, ಕಮಿಷನರ್ನು ಬಿಡೋದಿಲ್ಲ.
ಈಗೆಲ್ಲ ನೋಟಿಸ್ ಎಲ್ಲ ಕನ್ನಡ.
ಎಲ್ಲ ಕನ್ನಡದೊಳಗೆ ಕೊಟ್ಟರು.
ಅಜೆಂಡಾ ಎಲ್ಲ ಕನ್ನಡ.
ಆ ಒಬ್ಬ ಉದ್ದಟತನ ಮಾಡ್ತಾನು. ಇವತ್ತು ವಿಶೇಷಪ್ಪ ಅಂತಂದ್ರೆ ನಾವು ನೋಡಿದಂಥ, ನಾ 1990ರಿಂದ ಮಹಾನಗರ ಪಾಲಿಕೆ ನೋಡ್ತೀನಿ ಇನ್ನ. ಆವಾಗ ಬಹಳಷ್ಟು ನಮ್ಮಲ್ಲಿ ಇಲ್ಲಿ ಆಡಳಿತ ಮರಾಠಿ ಇತ್ತು, ನಾವು ಅದನ್ನು ಒಪ್ಕೋತೀವಿ. ಆವಾಗ 80% ಆವಾಗ ಮರಾಠಿ ಇತ್ತು, 20% ನಾವು ಕೇವಲ ಕನ್ನಡ ಇತ್ತು. ಈಗ ಇಲ್ಲಿ 80% ಇವತ್ತು ನಮ್ಮಲ್ಲಿ ಮರಾಠಿ ಆಗೈತಿ, ಕನ್ನಡ ಆಗೈತಿ, ಮರಾಠಿ ಒಂದು 20% ಐತಿ. ಅದನ್ನು ಕ್ರಮೇಣವಾಗಿ ನಮ್ಮ ಆಯುಕ್ತರು ಅದನ್ನು ಎಲ್ಲ ಹಂತದೊಳಗೆ ಕನ್ನಡ ತರುವಂಥದ್ದನ್ನು ಮಾಡಕತ್ತಾರ.